ಕುವೆಂಪು ಏನೆಲ್ಲ ಬರೆದಿದ್ದಾರೆ ಅದನ್ನ ಸೇವೆಯೇ ಪೂಜೆ ಅಂತೇಳಿ ಒಂದು ನಾಮಾಂಕಿತವನ್ನ ನಮ್ಮ ಕುವೆಂಪು ಅವರು ಹೇಳಿದ್ದಾರೆ ಒಂದ್ ಕಡೆ. ಅದನ್ನ ಸೇವೆಯೇ ಪೂಜೆ ಅಂತೇಳಿ ನಮ್ಮ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಅದು ಅನುಷ್ಠಾನಕ್ಕೆ ತಂದಿದ್ರು. ಯಾರು ಹೃದಯ ಶ್ರೀಮಂತಿಕೆ ಇರ್ತಾರೋ ಅವನ್ನೆಲ್ಲ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ವೇದವನ್ನ ಕಲಿಬೇಕು, ಆಗಮವನ್ನ ಕಲಿಬೇಕು, ಗರ್ಭಗುಡಿಗೆ ಹೋಗಿ ಪೂಜೆಯನ್ನ ಮಾಡುವಂತ ವ್ಯವಸ್ಥೆಯನ್ನ ನಮ್ಮ ಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಅಂಬೇಡ್ಕರ್ ಕಂಡಂತ ಕನಸು, ಬಸವ ಬಸವಣ್ಣ ಕಂಡಂತ ನನಸು, ಎಲ್ಲ ದಾರ್ಶನಿಕ ವ್ಯಕ್ತಿಗಳು ಕಂಡಂತ ಕನಸನ್ನ ಬಹಳ ಆದರ್ಶ ಪ್ರಾಯವಾಗಿಟ್ಕೊಂಡು ಇವತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಇವತ್ತು ಮಾದಾರ ಚೆನ್ನಯ್ಯ ಗುರುಪೀಠದ ನಮ್ಮ ಶಿಷ್ಯನು ಕೂಡ ಆಧ್ಯಾತ್ಮಿಕವಾಗಿ ವೇದ ಉಪನಿಷತ್ತುಗಳಾಗ್ಬೋದು, ಆಧ್ಯಾತ್ಮಿಕ ಚಿಂತನೆಗಳಾಗ್ಬೋದು, ದೂರದೃಷ್ಟಿಯ ಒಂದು ವಿದ್ಯಾಭ್ಯಾಸವನ್ನ ಅವನು ಕಲೀಲಿಕ್ಕೆ ಎಲ್ಲಿ ವ್ಯವಸ್ಥೆ ಇದೆ ಅಂತ ಅಂದ್ರೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ತಂದು ಕೊಡುವಂತ ವ್ಯವಸ್ಥೆಯನ್ನ ಅವರು ತವರು ಮನೆ ಅಂತ ತಿಳ್ಕೊಂಡಿದ್ದಾರೆ ಆದಿಚುಂಚನಗಿರಿ ಮಠ. ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಪರಮಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಹಾಕೊಟ್ಟಂತಹ ಮಾರ್ಗದರ್ಶನದಲ್ಲಿ ಈ ಜಗತ್ತಿಗೆ ಶಾಂತಿ ನೆಮ್ಮದಿ ಕೂಡ ಕರುಣಿಸ್ಲಿ ಅಂತ ಅವರು ಕಂಡಂತ ಕನಸನ್ನ ನಾವೆಲ್ಲ ಮಾದಾರ ಚೆನ್ನಯ್ಯ ಮಹಾಸ್ವಾಮೀಜಿಯವರ ಆದಿಯಾಗಿ, ಈಗಿನ ಪರಮಪೂಜ್ಯ ಜಗದ್ಗುರುಗಳ ಆದಿಯಾಗಿ, ನಮ್ಮೆಲ್ಲರ ಶಾಖಾ ಮಠದ ಪೂಜ್ಯರ ಆದಿಯಾಗಿ ಸೇವೆಯೇ ಪೂಜೆ ಅಂತೇಳಿ ಭಾವನೆಯನ್ನು ಇಟ್ಕೊಂಡು ಯಾರು ಏನೆಲ್ಲ ಮಾಡ್ತಾರೋ, ಸೇವೆಯನ್ನ ಮಾಡ್ತಾರೋ ಅದಕ್ಕೆ ಪುರುಷ ಸೂಕ್ತದಲ್ಲಿ ವೇದಲೆ ಪಾದೋಸ್ಯ ಅಂತೇಳಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಯಾವ್ಯಾವ ಜ್ಞಾನಕ್ಕೆ ಒಂದು ವರ್ಣಗಳ ಆಶ್ರಮ ಸೀಮಿತ ಅಂತೇಳಿ ವಿದ್ಯಾವಂತರು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮನುಷ್ಯ ಹುಟ್ಟಿದ ಮೇಲೆ ನಾವೆಲ್ಲ ಭಗವಂತನ ಕೃಪೆಯಿಂದ ಹುಟ್ಟಿದೀವಿ, ಕೊನೆಗೆ ಹೋಗ್ತೀವಿ. ಆದ್ರೆ ಮಧ್ಯದ ಇರುವಂತ ಜೀವನವನ್ನ ಸುಂದರವಾಗಿ ಸಾರ್ಥಕ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲಿಂದ ಬಂದೋ, ಎಲ್ಲಿಗೆ ಹೋಗ್ತೀವೋ, ಎಲ್ಲಿ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಹರಿಯುವುದೊಂದೇ, ನಾವೆಲ್ಲ ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಹರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವು ಏಕಾಗಿ ಅಂತೇಳಿ ನಾವೆಲ್ಲ ಇವತ್ತು ಆ ಧರ್ಮ ಈ ಧರ್ಮ, ಅದಕ್ಕೆ ಸರ್ವಧರ್ಮಾಂ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂತೇಳಿ ಭಗವಾನ್ ಶ್ರೀಕೃಷ್ಣ ಅವತ್ತೇ ಹೇಳಿದ್ದಾನೆ. ಅದಕ್ಕೆ ನಮ್ಮೆಲ್ಲರಿಗೂ ಗುರಿ ಇರಬೇಕಾಗ್ತದೆ. ಆ ಗುರಿಯನ್ನ ಸರಿಯಾಗಿ ತಲುಪ್ತಾನ ಇರುವ ಅಂತೇಳಿ ಅಡ್ಡದಾರಿಗಳು ಹಿಡಿಬೇಡ್ದು ಅಂತೇಳಿ ನಮ್ಗೆ ಗುರು ಹಿಂದೆ ಬೇಕಾಗ್ತದೆ. ಅದಕ್ಕೆ ಗುರುಗಳಿಗೆ ಅಂತ ಸ್ಥಾನ ಇರುವಂತದ್ದು. ಅಂತವ್ರಿಗೆ ಗುರು ಬ್ರಹ್ಮ ಗುರು ವಿಷ್ಣು ತ್ರಿಮೂರ್ತಿ ರೂಪದಲ್ಲಿ ನಾವೆಲ್ಲ ಗುರುಗಳ ಆದರ್ಶವನ್ನ ನಾವು ಇಟ್ಕೊಳ್ಬೇಕಾಗ್ತದೆ. ಇವತ್ತು ಈ ಗುರು ತೋರಿದ ದಾರಿಯಲ್ಲಿ ಸಾಕಷ್ಟು ದಾರ್ಶನಿಕ ವ್ಯಕ್ತಿಗಳು ನೂರ ಹತ್ತೊಂಬತ್ತು ಪುಣ್ಯ ಪುರುಷರು ಬಂದು ಉಪನ್ಯಾಸವನ್ನು ನೀಡಿ ಇವತ್ತು ನೂರ ಇಪ್ಪತ್ತನೇ ಹುಣ್ಣಿಮೆಗೆ ನಮ್ಮ ಮಾದಾರ ಚೆನ್ನಯ್ಯ ಗುರುಪೀಠದ ಜಗದ್ಗುರುಗಳು ಬಂದು ನಿಮ್ಮೆಲ್ಲರಿಗೂ ಅರಸಿ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣರಾದಂತಹ ನಮ್ಮ ಶಾಸಕರಾದಂತಹ ಬಾಲಕೃಷ್ಣ ಅವರು.